ಚಿತ್ತಾಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜಿಲ್ಲಾ ಪಂಚಾಯತ್ ಕಲಬುರಗಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಅಂಧತ್ವ ವಿಭಾಗ ಕಲಬುರಗಿ ಆಶಾ ಕಿರಣ ಅಭಿಯಾನ 2023-24ನೇ ಸಾಲಿನಲ್ಲಿ ಸಮಗ್ರ ನೇತ್ರ ತಪಾಸಣೆ ಮತ್ತು ನೇತ್ರ ಶಸ್ತ್ರಚಿಕಿತ್ಸಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆಯಲ್ಲಿ 300ಕ್ಕೂ ಹೆಚ್ಚು ಜನರಿಗೆ ನೇತ್ರ ತಪಾಸಣೆ ಮಾಡಿ ನೇತ್ರ ಶಸ್ತ್ರಚಿಕಿತ್ಸೆ ಮಾಡಲಾಯಿತು. ನಂತರ ಉಚಿತ ಕನ್ನಡಕಗಳನ್ನು ವಿತರಣೆ ಮಾಡಿದರು.
ಮುಖಾಂತರ ಕಣ್ಣಿನ ತಪಾಸಣೆ ಒಂದು ವಾರ ತನಕ ಪ್ರತಿ PHCಯಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ, ಸಮುದಾಯದ ಕೇಂದ್ರದಲ್ಲಿ ಒಂದು ವಾರ ತನಕ ಕಣ್ಣಿನ ತಪಾಸಣೆ ಮಾಡಿ ಈ ಚಿತ್ತಾಪುರ ತಾಲೂಕಿಗೆ ನಾವು 1400 ಕಣ್ಣಿನ ಪೊರೆ ಸೆಲೆಕ್ಷನ್ ಮಾಡೀವಿ. 28,000 ಮಂದಿಗೆ ಕಣ್ಣಿಂದು ಉಚಿತ ಕನ್ನಡಕ ಕೊಡೋದು ಪ್ಲ್ಯಾನ್ ಮಾಡೀವಿ. ಆಲ್ರೆಡಿ ಸ್ಕ್ರೀನಿಂಗ್ ಮಾಡೀವಿ. ಸೆಲೆಕ್ಟ್ ಮಾಡಿ ಮುಂದಿನ ವಾರದಲ್ಲಿ ನಾವು ಉಚಿತ ಕನ್ನಡಕ ಕೊಡ್ತಾ ಇದ್ದೀವಿ. ಈಗ ಆಲ್ರೆಡಿ ಒಂದು 640 ಮಂದಿ ನಾವು ಆಪರೇಷನ್ ಮಾಡಿಸಿವಿ. ಇನ್ನು ಇವತ್ತಿನ ಕ್ಯಾಂಪದಲ್ಲಿ, ಇವತ್ತಿನ ಮೆಗಾ ಕ್ಯಾಂಪ್ ಇದೆ. ಇದು ಬೆಂಗಳೂರು ಜನಹಿತ I care centre doctor Krishna Kumar ಜಿಂಗ್ಯಾ ಅವರು ಬಂದಿದ್ದು ಆಪರೇಷನ್ ಮಾಡ್ತಾ ಇದ್ದಾರೆ. ಇವತ್ತಿನ ದಿನದಲ್ಲಿ ನಾವು ನಮ್ಮ ಸರ್ವೆ ಪ್ರಕಾರ ಇವತ್ತು 250ರಿಂದ 300 ನಾವು ಇವತ್ತು ಸರ್ಜರಿ ಮಾಡ್ತೀವಿ ಒಂದೇ ದಿನದಲ್ಲಿ. ಸೊ ಎಲ್ಲ ವಯಸ್ಸಾದವರಿಗೆ ನಾವು ಕರೆದು ಸ್ಕ್ರೀನಿಂಗ್ ಮಾಡಿಕೊಂಡು ಎಲ್ಲ ತಪಾಸಣೆ ಮಾಡಿ ನಾವು ಇವತ್ತು ಆಪರೇಷನ್ ಮಾಡ್ತಾ ಇದ್ದೀವಿ ಚಿತ್ತಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ. ಮತ್ತು ಇನ್ನೂ ನಮ್ಮ ಐದು NGOs ಇದಾವೆ ಬೇರೆ ಬೇರೆ, ಬರುಕ, ದೃಷ್ಟಿ, ಸಿದ್ದರಾಮೇಶ್ವರ್, ನಮ್ಮ ಜೇಮ್ಸ್ ಆಸ್ಪತ್ರೆ, ಬಸವೇಶ್ವರ ಆಸ್ಪತ್ರೆ. ಅಲ್ಲಿನೂ ನಾವು ಫ್ರೀಯಾಗಿ ಪೇಷಂಟ್ಗಳಿಗೆ ಏನು ಸ್ಕ್ರೀನಿಂಗ್ ಮಾಡಿರ್ತೀವಿ, ಅವ್ರಿಗೆಲ್ಲ ಕರ್ಕೊಂಡು ಬಂದು ಸ್ಕ್ರೀನಿಂಗ್ ಕರ್ಕೊಂಡು ಒಯ್ದು ಅವ್ರಿಗೆ ಆಪರೇಷನ್ ಮಾಡಿಸಿ.
ಈಗ ಫ್ರೀಯಾಗಿ ಎಲ್ಲ ಔಷಧ, ಕನ್ನಡಕ ಎಲ್ಲ ಕೊಟ್ಟು ಮತ್ತೆ ಮನೆಗೆ ಹೋಗ್ಬಿಡ್ತೀವಿ. ಆ NGO ಮಾಡ್ತಾರೆ. ಅದನ್ನು ಹಂಗೆ ಫ್ರೀಯಾಗಿ ಎಲ್ಲರಿಗೂ ಚಿತ್ತಾಪುರ ತಾಲೂಕದು 28,000 ಮಂದಿಗೆ ಫ್ರೀ ಉಚಿತ ಕನ್ನಡಕ ಕೊಡ್ತೀವಿ. ಮಕ್ಕಳಾಗಲಿ, ಎಲ್ಲ ವಯಸ್ಸು 19ರಿಂದ 39 ವರ್ಷದವರೆಗೆ ಮತ್ತು 6ರಿಂದ 18 ವರ್ಷದವರೆಗೆ, ಇವರಿಗೆಲ್ಲರಿಗೂ ಉಚಿತ ಕನ್ನಡಕ ಸಾಲ. ಮಕ್ಕಳಿಗೂ ತಪಾಸಣೆ ಮಾಡಿ ನಾವು ಈಗ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ 14,500 ಮಂದಿ ಹುಡುಗರಿಗೆ ಕಣ್ಣಿನ ತಪಾಸಣೆ ಮಾಡೀವಿ ಮತ್ತು 85,000 ಮಂದಿಗೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಕಣ್ಣಿನ ಕನ್ನಡಕ, ಉಚಿತ ಕನ್ನಡ ಕೊಡೋ ಸಲುವಾಗಿ ಸ್ಕ್ರೀನಿಂಗ್ ಮಾಡಿ ಸೆಲೆಕ್ಟ್ ಮಾಡಿಟ್ಟಿದ್ದೀವಿ. ಮಾನ್ಯ ನಮ್ಮ ಆರೋಗ್ಯ ಮಂತ್ರಿಗಳು ಬಂದ ಮೇಲೆ ಉದ್ಘಾಟನೆ ಮಾಡಿ ನಾವು ಒಂದು ತಿಂಗಳಲ್ಲಿ ಎಲ್ಲರಿಗೆ ಆಶಾಕಿರಣ ಅಭಿಯಾನದಲ್ಲಿ ಎಲ್ಲರಿಗೂ ಕನ್ನಡಕ, ಉಚಿತ ಕನ್ನಡಕ ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಡಿಎಲ್ಒ ಡಾಕ್ಟರ್ ರಾಜ್ಕುಮಾರ್ ಕುಲಕರ್ಣಿ, ತಾಲೂಕಾ ಆಡಳಿತಾಧಿಕಾರಿ ಡಾಕ್ಟರ್ ಮುಬಾಸಿರ್, ಡಾಕ್ಟರ್ ಅಫ್ರಿನ್ ಕೌಸರ್, ಡಾಕ್ಟರ್ ಅಬ್ದುಲ್ ಮಾಜಿದ್, ಶಾರದಾ ಸೇರಿದಂತೆ ವೈದ್ಯರು ಭಾಗಿಯಾಗಿದ್ದರು. MD Mashak, ONSPOT NEWS, Chittapur. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.